ಸೊ ಮೋದಿ ಕೇರ್ ಅನ್ನೋ ಒಂದು ಇಂಡಸ್ಟ್ರಿ ಏನಿದೆ, ನಮ್ಮ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ, ಈ ಇಂಡಸ್ಟ್ರಿಗೆ ನಾನು ಬರೋದಕ್ಕೆ ಮೂಲ ಕಾರಣ ಯಾರು ಅಂದ್ರೆ ಇವತ್ತು ಆ ವ್ಯಕ್ತಿ ನನ್ನ ಜೊತೆಲಿದ್ದಾರೆ, ರಾಮಮೂರ್ತಿ ಸರ್ ಅಂತ ಹೇಳಿ. ನಾನು ಅಂಕಲ್ ಅಂತ ಕರಿತೀನಿ, ಯಾಕೆ ಅಂದ್ರೆ ನನ್ನ ತಂದೆ ಸ್ನೇಹಿತರು ಇವರು. ನಮ್ಮ ತಂದೆ ಮತ್ತೆ ಇವರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ನನಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು, ತುಂಬಾನೇ ಹೆಲ್ತ್ ಇಶ್ಯೂ ಆಗಿತ್ತು. ಆ ಟೈಮಲ್ಲಿ ಇವರು ನಮ್ಮನೆಗೆ ಬಂದು ನಮ್ಮ ಮೋದಿ ಕೇರ್ ಸಪ್ಲಿಮೆಂಟ್ಸ್ಗಳನ್ನ ಪರಿಚಯ ಮಾಡಿಸಿದ್ರು. ಇವರು ಮುಂಚೆ ನಮ್ಮ ಮನೆಗೆ ಬರ್ಬೇಕಾದ್ರೆ ತುಂಬಾ ತಲೆ ತಿಂತಾರಪ್ಪ, ಕುಯ್ತಾರಪ್ಪ, ಏನಿವೆಲ್ಲ ನಂಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರು ಬಿಡಲ್ಲ, ಈ ತರ ಇವ್ರ ಬಗ್ಗೆ ನಾನು ತುಂಬಾ ನೆಗೆಟಿವ್ ಆಗಿ ಮಾತಾಡ್ಕೊಂಡು ಇವ್ರು ಬರೋ ಟೈಮಲ್ಲಿ ಮನೆಯಿಂದ ಎಸ್ಕೇಪ್ ಆಗಿದ್ದು ಉಂಟು. ಬಟ್ ಇವತ್ತು ನನ್ನ ಜೀವನದಲ್ಲಿ ನಾವಿವತ್ತೇನಾದ್ರೂ ಕಾರಲ್ಲಿ ಓಡಾಡ್ತಾ ಇದ್ದೀವಿ, ಒಂದೂವರೆ ಕೋಟಿ ಮನೇಲಿ ಜೀವಿಸ್ತಾ ಇದ್ದೀವಿ, ಸಾವಿರಾರು ಜನರ ಪ್ರೀತಿನ ಸಂಪಾದಿಸಿದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣನೇ ಅವತ್ತು ಇವರು ನಮ್ಮ ಮನೆ ಹತ್ರ ಬಂದಿದ್ದು. ಸೊ ಇವರ ಒಂದು ಲೈಫ್ ಹೇಗೆ ಸ್ಟಾರ್ಟ್ ಆಯ್ತು ಅನ್ನೋದು ತುಂಬಾ ಜನ ಕೇಳಿಲ್ಲ. ಹಾಗಾಗಿ ಇವತ್ತು ನಾವು ಚಿಕ್ಕಮಂಗ್ಳೂರಲ್ಲಿ ಒಂದು ಡೆಮೋ ಮಾಡಕ್ಕೆ ಬಂದಿದ್ವಿ ನಮ್ಮ ಮೋದಿ ಕೇರ್ ವರ್ಕ್ ಮೇಲೆ. ಹಾಗೆ ಅಂಕಲ್ದು ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಸೋಣ ಅಂತ ಹೇಳಿ ಆ, ಏನು ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಸೊ ರಾಮಮೂರ್ತಿ ಸರ್ ಅಂತ ಹೇಳಿ ನಿಮ್ಮ ಮೋದಿ ಕೇರ್ ಜರ್ನಿನ ನೀವು ಹಂಚ್ಕೋಬಹುದು.
Thank you Tara madam, ಖಂಡಿತ ಖುಷಿ ಆಗುತ್ತೆ. ನಿಜವಾಗ್ಲೂ ಮೋದಿ ಕೇರ್ ಬಿಸ್ನೆಸ್ ಮುಂಚಿತವಾಗಿ ನಾನು ಒಂದು ಜಾಬ್ ಮಾಡ್ತಿದ್ದೆ. ಏನಕ್ಕೆ ಅಂದರೆ ಜೀವನ ಮಾಡಬೇಕಾಯಿತು ಹೊಟ್ಟೆ ಪಾಡಿಗೋಸ್ಕರ. ಆಗಿನ ಜಾಬ್ ಸ್ಥಿತಿ ಹೆಂಗಿತ್ತು ಅಂದರೆ, ಬೆಳಗ್ಗೆ ನಾನು ಆರು ಗಂಟೆ ಏಳು ಗಂಟೆಗೆ ಮನೆ ಬಿಡಬೇಕಾಯ್ತು, ಮತ್ತೆ ವಾಪಸ್ ಬರೋ ಸಂಜೆ ಹೊತ್ತಿಗೆ ಒಂಬತ್ತು ಗಂಟೆ ಆಗ್ತಿತ್ತು. ಬೆಳಗ್ಗೆ ಹೋಗ್ಬೇಕಾದ್ರೆ ನನ್ನ ಮಕ್ಕಳು ಮಲಗಿರ್ತಿದ್ರು, ಮತ್ತು ಸಂಜೆ ಬರೋ ಹೊತ್ತು ಮತ್ತೆ ಮಲಗಿರ್ತಿದ್ರು. ಹಂಗಿರ್ತಿತ್ತು ನನ್ನ ಪರಿಸ್ಥಿತಿ. ಬಟ್ ಫ್ರೀಡಮ್ ಇರಲಿಲ್ಲ, ಟೈಮ್ ಫ್ರೀಡಮ್, ಬಾಸ್ ಫ್ರೀಡಮ್ ಕೂಡ ಇರಲಿಲ್ಲ. ಆದರೆ ಜೀವನ ಮಾಡ್ತಿದ್ದೆ. ಬಟ್ ಮೋದಿಕೇರ್ ಅವಕಾಶ ಸಿಕ್ತು. ನಮ್ಮ ಅಪ್ಲೈನ್ ಅಜಿತ್ ಸರ್ ಅನ್ನ ನೆನೆಸ್ಕೊಳ್ಳಬೇಕು. ಬಸ್ಸಲ್ಲಿ ಸಿಗ್ಬೇಕಾದ್ರೆ ಅವಕಾಶ ಕೊಟ್ಟರು. ಅವಕಾಶ ಕೊಟ್ಟ ನಂತರ ಇದನ್ನು ಪ್ರಾಡಕ್ಟ್ನ ಬಳಸಿದೆ, ತುಂಬ ಚೆನ್ನಾಗಿತ್ತು. ಹಂಗಾಗಿ ನಾಲ್ಕಾರು ಜನಕ್ಕೆ ಯಾಕೆ ಹೆಲ್ಪ್ ಮಾಡಬಾರ್ದು ಅಂತ ನಿರ್ಧಾರ ಮಾಡಿದೆ. ಅದಕ್ಕಿಂತ ಮುಖ್ಯವಾಗಿ ಈ ವಸ್ತುಗಳು ನನ್ನ ದೇಶದಲ್ಲಿ ತಯಾರಾಗುವಂಥ ವಸ್ತುಗಳು, ಭಾರತೀಯ ವಸ್ತುಗಳಾಗಿದ್ದರಿಂದ ನಾನು ತುಂಬ ಇಷ್ಟಪಟ್ಟು ನನ್ನ ದೇಶದ ತಯಾರಾಗುವಂಥ ವಸ್ತುಗಳನ್ನು ನಾನು ಬಳಸಿ ನನ್ನ ದೇಶದ ಜನರಿಗೆ ಹೆಲ್ಪ್ ಮಾಡೋ ಮುಖಾಂತರ ನನ್ನ ಆರ್ಥಿಕ ದೇಶದ ಆರ್ಥಿಕ ವ್ಯವಸ್ಥೆ ನನ್ನ ದೇಶದಲ್ಲಿ ಉಳಿಬೋದು ಅನ್ನೋದು ನನಗೆ ಮನವರಿಕೆ ಆದ ನಂತರ ಈ ಒಂದು ಸಿಸ್ಟಮ್ ನಾನು ಸ್ಟಾರ್ಟ್ ಮಾಡಿದೆ. ಆನಂತರ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ನನಗೆ ತುಂಬ ಬೆಸ್ಟ್ ಅನಿಸ್ತು. ಆಮೇಲೆ ಯೂಸ್ ಮಾಡ್ತಾ ಎಷ್ಟೋ ಜನರಿಗೆ ಇದನ್ನ ರೆಕಮೆಂಡ್ ಮಾಡ್ಬೋದು, ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೋದು, ಇನ್ನೊಬ್ರನ್ನ ಆ ಎಂಪ್ಲಾ ಅನ್ಎಂಪ್ಲಾಯ್ ಅನ್ಎಂಪ್ಲಾಯ್ಮೆಂಟ್ ಸಿಚುವೇಶನ್ನ ಹೊರಗಡೆ ತರ್ಲಿಕ್ಕೆ ಸಾಧ್ಯ, ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕೊಡ್ಬೋದು ಅಂತ ಅರ್ಥ ಆಗಿ ಎಷ್ಟೋ ಜನರಿಗೆ ಅವಕಾಶ ಕೊಡ್ತಾ ಕೊಡ್ತಾ ಬಂದ ನಂತರ ನನ್ನದು ಕೂಡ ಸಣ್ಣ ಸಣ್ಣ ಕನಸುಗಳನ್ನ ಫುಲ್ಫಿಲ್ ಮಾಡಿದೆ. ಮೊದಲೇ ಒಂದು ಬೈಕ್ ತೊಗೊಂಡೆ ಎರಡು ಸಾವಿರದ ಎಂಟರಲ್ಲಿ. ಆನಂತರ ನನ್ನದೇ ಆದ ವಿಟಾರಾ ಬ್ರೀಜಾ ಕಾರ್ ತೊಗೊಂಡೆ ಎರಡು ಸಾವಿರದ ಹದಿನೆಂಟರಲ್ಲಿ. ನಂತರ ಹೋದ ವರ್ಷ ನಂದು ಒಂದು ಕೋ ಒಂದು ಕೋಟಿ ಮೂವತ್ತು ಲಕ್ಷದ ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗಿದ್ರು ಮೋದಿ ಕೇರ್. ಇಷ್ಟೆಲ್ಲ ಅವಕಾಶ ಕೊಟ್ಟಂಥ ಮೋದಿ ಕೇರ್ಗೆ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ಇವತ್ತು ನಮ್ಮ ಟೀಮ್ ಮೇಡಮ್, ನಮ್ಮ ತಾರಾ ಮೇಡಮ್ ಜೊತೆಗೆ ಡೆಮೋಗೆ ಬ ಡೆಮೋಗೆ ಬಂದೀನಿ, ಆಕ್ಟಿವಿಟಿ ಚಿಕ್ಕಮಗಳೂರು. ತುಂಬ ಖುಷಿ ಅನಿಸುತ್ತೆ. ಇನ್ನೊಂದು, ಯಾವುದೇ ಸಿಸ್ಟಮಲ್ಲಿ ಇನ್ನೊಬ್ಬರನ್ನ ತುಳಿದು ಬೆಳೆಯುವಂಥದ್ದು, ಈ ಸಿಸ್ಟಮಲ್ಲಿ ಇನ್ನೊಬ್ಬರನ್ನ ಬೆಳೆಸಿ ಬೆಳೆಯುವಂಥದ್ದು. ಇವತ್ತು ನಾವು ಹೆಂಗಿದೀವಿ ಅಂದರೆ ನಮ್ಮ ತಾಯಿ ಮಕ್ಕ ತಂದೆ ಮಗಳ ರೀತಿ ನಮ್ಮ ಸಂಬಂಧ ಇದೆ. ಇಷ್ಟಕ್ಕೆ ಎಷ್ಟು ಜನ್ಮದ ಪುಣ್ಯ ಮಾಡಿದ್ ನಾವು, ನಾನು ನಿಜವಾಗ್ಲೂ ಪ್ರೌಡ್ ಅನ್ಸುತ್ತೆ. ನಮ್ಮ ತಾರಾ ಮೇಡಮ್ ಎಷ್ಟೋ ಜನ ಈ ರೀತಿ ನಮ್ಮ ಟೀಮಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ಗೆ ಗೊತ್ತಿರುವಂಥದ್ದನ್ನ ಮೋದಿಕೇರ್ನ ಮಾರ್ಗದರ್ಶನ ಮಾಡೋ ಮುಖಾಂತರ ಎಲ್ಲರೂ ದೊಡ್ಡದಾಗಿ ಬೆಳೀಲಿಕ್ಕೆ ಮತ್ತು ಎಲ್ಲರೂ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ ಮೋದಿ ಕೇರ್ ಮುಖಾಂತರ. Thank you very much ಎಲ್ಲರೂ ಕೂಡ.
ಆ್ಯಂಡ್ ಇನ್ನೊಂದು ಹೇಳಬೇಕು, ನಿಮ್ಮ ಮನೆಯ ಹೆಸರು ಹೇಳ್ಬೋದಾ?
ಹಾಂ, ನಮ್ಮ ಮನೆ ಹೆಸರು ಮೋದಿ ಕೇರಿಂದ ನಾನು ಏನೆಲ್ಲ ಪಡ್ಕೊಂಡಿದ್ದೀನಿ ಈ ಅವಕಾಶದಲ್ಲಿ ನನ್ನ ಅಪ್ಲೈನ್ಸ್ ತುಂಬ ಜನಗೆ ನಂಗೆ ಸಪೋರ್ಟ್ ಮಾಡಿದ್ದಾರೆ ಮತ್ತು ಹಾಗೆ ನನ್ನ ಟೀಮ್ ಕೂಡ ಸಪೋರ್ಟ್ ಮಾಡಿದ್ದಾರೆ. ಆ ಸಪೋರ್ಟಿಂದ ನಾನು ಬೆಳೆದಿರೋದ್ರಿಂದ ಅವರೆಲ್ಲರಿಗೂ ಋಣಿಯಾಗಿರೋ ಸಲುವಾಗಿ ನನ್ನ ಮನೆ ಹೆಸರು ಚಿರಋಣಿ ನಿವಾಸ ಅಂತ, ಯಾವಾಗಲೂ ಋಣಿಯಾಗಿರ್ತೀನಂತ ಆ ಮನೆಗೆ ಆ ಒಂದು ಹೆಸರನ್ನು ಇಟ್ಟಿದ್ದೀನಿ. Thank you very much ಎಲ್ಲರೂ ಕೂಡ.
ಓಕೆ, ಯಾಕೆ ಹೆಸರನ್ನ ಕೇಳ್ದೆ ಅಂದ್ರೆ ಅಫ್ಕೋರ್ಸ್ ನಮ್ಮ ಮೋದಿಕೇರಲ್ಲಿ ಯಾರೇ ಮನೆ ಕಟ್ಟಿದ್ರು ಕೂಡ ಮನೆ ಹೆಸರು ಕೂಡ ತುಂಬಾನೇ ಯೂನಿಕ್ ಆಗಿರುತ್ತೆ. ಕಾರಣ ಏನಂದ್ರೆ ಆ ಗ್ರ್ಯಾಟಿಟ್ಯೂಡ್ ಅನ್ನೋದು ನಮ್ಗೆ ಟ್ರೈನಿಂಗ್ಗಳಲ್ಲಿ ನೀಟಾಗಿ ಹೇಳ್ಕೊಟ್ಬಿಟ್ಟಿರ್ತಾರೆ. ಸೊ ನಮ್ಮನೆ ಹೆಸರು thank you ನಿವಾಸ ಅಂತ, ಅಂಡ್ ಅವ್ರ ಮನೆ ಹೆಸರು ಚಿರಋಣಿ ನಿವಾಸ ಅಂತ. ಅಂಡ್ ನಮ್ಮ ಟೀಮಲ್ಲಿ ಯಾರೇ ಒಂದು ಮನೆ ತಗೊಂಡ್ರು ಕೂಡ ಇದೇ ತರದ ಹೆಸರುಗಳನ್ನ ಇಡ್ತಾ ಇರ್ತೀವಿ. ಕಾರಣ ಏನಂದ್ರೆ ನಾವ್ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ ತುಂಬಾ ಜನರ ಸಹಕಾರ ಇಲ್ಲದೆ ನಾವು ಒಬ್ಬರೇ ಬೆಳೆಯಕ್ ಸಾಧ್ಯನೇ ಇಲ್ಲ. ಅದ್ ನೀವ್ ಯಾವುದೇ ಫೀಲ್ಡ್ ಆದ್ರೂ ಪರವಾಗಿಲ್ಲ, ನಮ್ಮ ಕಂಪನಿ, ನಮ್ ಜೊತೆ ಕೋ ಎಂಪ್ಲಾಯ್ಸ್ ಎಲ್ಲರೂ ಕೂಡ ಇದ್ರಲ್ಲಿ ಆ, ಏನು ಇದ್ದೇ ಇರ್ತಾರೆ. ಹಾಗಾಗಿ ಆ ಇವತ್ತು ಅಪ್ಲೈನು ಮನೆ ತಗೊಂಡಿದ್ದಾರೆ, ಡೌನ್ಲೈನು ಮನೆ ತಗೊಂಡಿದೀವಿ. ಅಂಡ್ ನಮ್ಮ ಟೀಮಲ್ಲೂ ಕೂಡ ಸಾಕಷ್ಟು ಕಾರ್ಗಳು, ಮನೆಗಳು ಬರ್ತಾ ಇದೆ. ಅಂಡ್ ಅವತ್ತು ಈ ವ್ಯಕ್ತಿನ ನಾನು ಆ, ಏನು ತುಂಬಾ ತಲೆ ತಿಂತಾರೆ ಅಂತ ಹೇಳ್ತಾ ಇದ್ದಿದ್ದು, ಬಟ್ ಇವತ್ತು ಅದೇ ವ್ಯಕ್ತಿಯಿಂದ ನಮ್ ಜೀವನ ನಿಂತಿದೆ. ಹಾಗಾಗಿ ನಿಮಗೆ ಯಾರಾದ್ರೂ ಮೋದಿ ಕೇರ್ ಅವಕಾಶ ಕೊಡಕ್ ಬಂದ್ರೆ ನನ್ನ ಸಜೆಷನ್ ಇದು, ನೀವು ತಗೊಳ್ತಿರೋ ಬಿಡ್ತಿರೋ ಅದು ನಿಮಗ್ ಬಿಟ್ಟಿದ್ದು. ಯಾರಾದ್ರೂ ನಿಮ್ಗೆ ಮೋದಿ ಕೇರ್ ಅವಕಾಶ ಹೇಳಿದ್ರೆ ನಿಮ್ ರಿಲೇಟಿವ್ಸ್, ಫ್ರೆಂಡ್ಸ್ ಯಾರೇ ಆಗಿದ್ರು ನೆಗ್ಲೆಕ್ಟ್ ಮಾಡಬೇಡಿ, ಕೇಳಿಸ್ಕೊಳ್ಳಿ. ಇಲ್ಲಿ ಕಳ್ಕೊಳ್ಳೋದು ಏನೂ ಇಲ್ಲ. ನಾನು ಆರು ವರ್ಷ ಇವ್ರ ಮಾತನ್ನ ಕೇಳ್ದೆ, ಆ ಬರೀ ಏನು ಮಾತ್ ಬರೀ ನೆಗೆಟಿವ್ ಮಾತಾಡ್ಕೊಂಡೇ ಓಡಾಡಿದೀನಿ. ಆ ಥರ ನೀವು ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೋಬೇಡಿ. ಇಲ್ಲಿ ಇಲ್ಲಿ ತುಂಬಾನೇ ಗಳಿಸ್ತೀವಿ, ಜ್ಞಾನ ಗಳಿಸ್ತೀವಿ, ಜನಗಳನ್ನ ಗಳಿಸ್ತೀವಿ, ಪ್ರೀತಿ ಗಳಿಸ್ತೀವಿ, ತುಂಬಾ ವಿಚಾರಗಳನ್ನ ಕಲಿತೀವಿ, ನೆಮ್ಮದಿ ಎಲ್ಲಾನು ಕಲಿತೀವಿ. ಸೊ ಹಾಗಾಗಿ ಯಾರು ಮೋದಿ ಕೇರ್ ಅವಕಾಶ ನಿಮ್ಮ ಮನೆ ಹತ್ರ ತಗೊಂಡ್ಬರ್ತಾರೆ, ನೆಗ್ಲೆಕ್ಟ್ ಮಾಡಬೇಡಿ, ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕ ಹೆಜ್ಜೆ ಇಡೋದಕ್ಕೆ ಶುರು ಮಾಡಿ. ಮುಂದೆ ಒಂದಿನ ಸಾವಿರಾರು ಜನರ ಲೈಫಲ್ಲಿ ನಿಮಗೆ ಗೊತ್ತಿಲ್ಲದೆ ನೀವು ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತೀರಾ. Thank you and thanks to Modicare.
Thank you, thank you. ಖುಷಿ ಅನಿಸುತ್ತೆ ಈ ಒಂದು ಸಿಸ್ಟಮ್. ಇಲ್ಲಿ ಸಿಗುವಂಥ ಎಜುಕೇಷನ್ಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನಿಜವಾಗ್ಲೂ ಎಲ್ಲೂ ಸಿಗದಂಥ ಒಂದು ಒಂದು ಎಜುಕೇಷನ್ ಸಿಗುತ್ತೆ. ಆ ಒಂದು ಎಜುಕೇಷನ್ ಮುಖಾಂತರ ನಾವು ಇಲ್ಲಿ ಸ ಕಳಿಸಿ ನಾವು ಇನ್ನೊಬ್ರು ಕಲಿಸೋ ಮುಖಾಂತರ ನಿಜವಾಗ್ಲೂ ಆರೋಗ್ಯ, ಐಶ್ವರ್ಯ, ಬಾಂಧವ್ಯ, ನೆಮ್ಮದಿ, ಕೊಡುಗೆ ಎಲ್ಲಾನು ಕೊಡೋಂಥ ವ್ಯವಸ್ಥೆ ನಿಜವಾಗ್ಲೂ ಇಲ್ಲಿದೆ. ಯಾರು ಬೇಕಾದ್ರೂ ಯಾರನ್ನು ಮೀರ್ಸೋಂಥ ಮೀರ್ಸಿ ಬೆಳೆಯುವಂಥ ವ್ಯವಸ್ಥೆ ಇಲ್ಲಿದೆ. ತುಂಬ ಪ್ರೌಡ್ ಅನಿಸುತ್ತೆ. ನಮ್ಮ ದೇಶ ಮುಂದೆ ಒಂದು ದಿನ ರಾಮರಾಜ್ಯ ಆಗೋದ್ರಲ್ಲಿ ಸಂಶಯನೇ ಇಲ್ಲ.